ಹಾಯ್ ಹಲೋ ನಮಸ್ಕಾರ. ಇವತ್ತಿನ ಆಸೆ ಧಾರಾವಾಹಿಯ ಪೂರ್ತಿ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಸಂಚಿಕೆ ಆರಂಭದಲ್ಲಿ ಲಕ್ಕಿ ನ್ಯಾಯ ಕೊಟ್ಟಿದ್ರಿಂದ ಈ ಕಡೆ ಸೂರ್ಯನಿಗೆ ಖುಷಿಯಾಗುತ್ತೆ. ಅಜ್ಜಿ ಬಂದಿದ್ರಿಂದ ಮಗಂಗೆ ಮಾತ್ರ ಅಲ್ಲ ಮೊಮ್ಮಗನಿಗೂ ಒಳ್ಳೇದಾಯಿತು ಅಂತ ಹೇಳಿ ಖುಷಿ ಪಡ್ತಿರ್ತಾರೆ. ಅಷ್ಟರಲ್ಲಿ ರಂಗನಾಥ್, ಅಮ್ಮ ನೀನು ಸ್ವಲ್ಪ ಸುಸ್ತಾಗಿ ಬಂದಿರ್ತೀಯ ನಡಿ ರೆಸ್ಟ್ ಮಾಡು ಅಂತ ಹೇಳಿಬಿಟ್ಟು ರಂಗನಾಥ್ ಲಕ್ಕಿನ ಕರ್ಕೊಂಡು ಹೋಗ್ತಾರೆ. ಇನ್ನು ಈ ಕಡೆ ರೋಹಿಣಿ, ಮನೋಜ್, ಶಾಂತಿ ತುಂಬಾ ಶಾಕಲ್ಲಿರ್ತಾರೆ. ತಿಂಗಳಿಗೆ ಐವತ್ತು ಸಾವಿರ ಎಲ್ಲಿಂದ ಕೊಡೋದು ಅಂತ ಹೇಳಿ ಯೋಚನೆ ಮಾಡ್ತಿರ್ತಾರೆ. ಇನ್ನು ಈ ಕಡೆ ಮನೋಜ್ ಮತ್ತು ರೋಹಿಣಿ ರೂಮಿಗೆ ಬರ್ತಾರೆ. ಇನ್ನು ರೋಹಿಣಿ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾರೆ. ತಂದ್ಕೊಡೋದು ಮನೋಜ್ ಏನು ತಮಾಷಿನ, ತಿಂಗಳಿಗೆ ಐವತ್ತು ಸಾವಿರ ಕೊಡೋದು ಅಂತ ನಮ್ಮ ಮುಖಕ್ಕೆ ಐವತ್ತು ಸಾವಿರ ದುಡಿಯೋಕ್ಕಾಗುತ್ತಾ ಅಂದಾಗ ಅದೇ ರೋಹಿಣಿ ಗೊತ್ತಾಗ್ತಿಲ್ಲ, ಇದೆಲ್ಲ ಆಗಿದ್ದು ಆ ಸೂರ್ಯನಿಂದ. ಅಪ್ಪ ಅಮ್ಮ ಹೇಗೋ ಸ್ವಲ್ಪ ದಿನ ಮನಸ್ಕೊಂಡು ಆಮೇಲೆ ಮಾತಾಡೋರು, ಈ ಲಕ್ಕಿನ ಕರ್ಕೊಂಡು ಬಂದು ಎಲ್ಲ ಹಾಳು ಮಾಡ್ದ, ಎಲ್ಲ ನಮ್ಮ ಮನೆ ಬರ ಅಂದಾಗ ನಿಮ್ಗೀಗ ಹೇಳೋಕೆ ನಾಚಿಕೆ ಆಗಲ್ವಾ ಮನೋಜ್? ನೀವು ಮಾಡಿರೋ ಕಚಡ ಕೆಲಸ ಅದು, ಯಾಲ್ ಏನೇ ವಿಷಯ ಆದರೂ ಮುಚ್ಚಿಡಬೇಡಿ, ಮೊದಲು ನನ್ನ ಹತ್ರ ಹೇಳಿ ಹೇಳಿ ಅಂತ ಬಡ್ಕೋತೀನಿ, ಅದು ಆಗಲಿಲ್ಲ. ಅಟ್ಲೀಸ್ಟ್ ಇವಾಗ ನಾವು ಕೊಡಬೇಕಾಗಿರೋದು ಇಪ್ಪತ್ತೇಳು ಲಕ್ಷ. ಇಪ್ಪತ್ತೇಳು ಲಕ್ಷನ ಮೂರು ಮೂರು ಭಾಗ ಮಾಡಿದರೆ ಒಂಬತ್ತೊಂಬತ್ತು ಲಕ್ಷ. ಅಟ್ಲೀಸ್ಟ್ ಆ ಒಂಬತ್ತು ಲಕ್ಷ ನಿಮಗೂ ಸೇರುತ್ತೆ. ಇನ್ನು ಒಂಬತ್ತು ಲಕ್ಷ ಕೊಡಲ್ಲ, ನಾವು ಕೊಡೋದೇ ಹದಿನೆಂಟು ಲಕ್ಷ ಅಂತ ಹೇಳೋಕ್ಕೂ ಬಾಯಿರ್ಲಿಲ್ವ ನಿಮಗೆ ಅಂತ ಹೇಳಿದಾಗ ಈ ಕಡೆ ಮನೋಜ್ ತುಂಬಾ ಖುಷಿ ಪಡ್ತಾನೆ. ಅಲ್ಲೋ ಹೌದಲ್ವ ರೋಹಿಣಿ, ನನಗೆ ಮರ್ತೇ ಹೋಗಿತ್ತು, ಇದೆಲ್ಲ ನಿನಗೆ ಹೇಗೆ ಐಡಿಯಾ ಬರುತ್ತೆ, ಸೂಪರ್. ಇವಾಗಲೇ ಆ ಸೂರ್ಯನ ಹತ್ರ ಹೋಗಿ ತುಪ್ಪಕ್ಕಂತ ಹುಗಿದ್ಬಿಟ್ಟು ನಾನು ಕೊಡೋದೇ ಹದಿನೆಂಟು ಲಕ್ಷ ಅಂತ ಹೇಳ್ಬಿಟ್ಟು ಬರ್ತೀನಿ ಇರು ಅಂತ ಹೇಳಿದಾಗ, ಹೌದಾ ಒಂದ್ಸತಿ ಕನ್ನಡಿಲಿ ಮುಖ ನೋಡ್ಕೊಂಡು ಹೋಗಿ ಅಂದಾಗ, ಯಾಕೆ ರೋಹಿಣಿ ಮುಖ ಚೆನ್ನಾಗಿಲ್ವಾ ಅಂದಾಗ, ಇನ್ನೇನು ಮನೋಜ್ ಅವಾಗ ಹೇಳ್ದೆ ಇರೋರು ಇವಾಗ ಹೋಗಿ ಹೇಳಿದರೆ ಆ ಸೂರ್ಯ ಸುಮ್ಮನೆ ಇರ್ತಾರ, ಯಾವಾಗಲಾದರೂ ದುಡ್ಡು ಕೊಡಬೇಕಾದ್ರೆ ಹೇಳಿದ್ರಾಯ್ತು ಬಿಡಿ, ಅದನ್ನು ಬಿಟ್ಟು ಇವಾಗ ಹೇಳ್ತಾರಂತೆ, ತು ನಿಮ್ಮ ಬುದ್ಧಿಗಿಷ್ಟು ಅಂತ ಹೇಳ್ಬಿಟ್ಟು ಈ ಕಡೆ ರೋಹಿಣಿ ಬೈತಾ ಇರ್ತಾಳೆ. ಅಷ್ಟ್ರಲ್ಲಿ ಶಾಂತಿ ಮನೋಜನ್ ರೂಮಿಗೆ ಬರ್ತಾಳೆ. ಸಾಕಪ್ಪ ಸಾಕು, ಮುಗೀತಲ್ವಾ, ಎಲ್ಲ ಸಮಾಧಾನ ಆಯ್ತಲ್ವ, ಇವಾಗ ನಿನ್ನಿಂದ ಇನ್ನೂ ಎಷ್ಟು ಮರ್ಯಾದೆ ಹೋಗ್ಬೇಕನ್ನೊಂದು ಆ ಹೂ ಮಾರೋಳ್ ಮುಂದೆ ನಾನು ಮರ್ಯಾದಿನ ನುಣ್ಣಗೆ ತೆಗೆದ್ಬಿಟ್ಟಿಯಲ್ಲೋ, ನೀನು ಹುಟ್ಟಿದ್ಕೂ ಸಾರ್ಥಕ ಆಯಿತು ಕಣೋ ಅಂತ ಹೇಳಿದಾಗ, ಅಲ್ಲ ಅಮ್ಮ ಐವತ್ತು ಸಾವಿರ ಎಲ್ಲಿಂದ ಕೊಡೋದಮ್ಮ ಅಂದಾಗ, ಕೊಡಬೇಕು ಕಣೋ, ನಾನು ಬಡ್ಕಂಡೆ ಅವತ್ತು ಒಡವೆ ಎಲ್ಲ ಬೇಡ ಅಂತ ಕೇಳಿದೆ, ನೀನು ನಿನ್ನ ಜೊತೆಗೆ ನನ್ನ ಮರ್ಯಾದೆನೂ ಕೇಳಿ ಕಳೆದೆ, ಕೊಡಲಿಲ್ಲ ಅಂದರೆ ಬಿಡ್ತಾನೆ ಅಂತ ಅಂದ್ಕೊಂಡಿದ್ದೀಯೇನೋ ಆ ಸೂರ್ಯ, ಖಂಡಿತ ಬಿಡಲ್ಲ ನೋಡು ಮನೋಜ, ನನಗಂತೂ ಸಾಕಾಗೋಗಿದೆ, ಗಂಡ ಹೆಂಡ್ತಿ ಅದು ಏನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ತಿಂಗಳಿಗೆ ಐವತ್ತು ಸಾವಿರ ನನ್ನ ಕೈಗೆ ಬಂದುಬಿಡಬೇಕು ಅಂತ ಹೇಳ್ತಿರ್ತಾರೆ. ಹಾಗೆ ಗುಂಗ್ರಿ ನೀನು ನಿಮ್ಮ ಅಪ್ಪನ ಹತ್ರ ಇಸ್ಕೊಡ್ಲೇಬೇಕು ಅಂತ ಹೇಳಿದಾಗ, ಅಲ್ಲ ಅತ್ತೆ ಅಪ್ಪ ಜೈಲಲ್ಲಿದ್ದಾರೆ ಅಂದಾಗ, ನಿಮ್ಮಪ್ಪ ಜೈಲಲ್ಲಿದ್ರೇನೆ ನಿಮ್ಮ ಮಾವ ಇದ್ದಾರಲ್ಲ ದಿನಕರ್ ದಿನ್ ಅವ್ರ ಹತ್ರ ಕೇಳು, ಅದನ್ನು ಬಿಟ್ಬಿಟ್ಟು ತರಲೆ ಆಟಗಳು ಮತ್ತೆ ಈ ರೀತಿ ಎಲ್ಲ ದೊಂಬರಾಟಗಳು ನನ್ನ ಹತ್ರ ನಡೆಯಲ್ಲ ಗುಂಗ್ರಿ, ಹೇಳ್ತಾ ಇದ್ದೀನಿ ಸರಿಯಾಗಿ ಕೇಳಿಸ್ಕೊ ಅಂತ ಹೇಳ್ತಾರೆ. ಹಾಗೆ ಕಟ್ಕೊಂಡಿದ್ಯಲ್ಲಮ್ಮ ಇಂಥ ಬುದ್ಧಿವಂತನ್ನ ಅನುಭವಿಸ್ಲೇಬೇಕು, ಏನೂ ಮಾಡೋಕ್ಕಾಗಲ್ಲ, ತಾಯಿಯಾಗಿ ನಾನು ಅನುಭವಿಸ್ತಾ ಇದ್ದೀನಿ, ಇವಾಗ ಹೆಂಡ್ತಿಯಾಗಿ ನೀನು ಅನುಭವಿಸ್ಲೇಬೇಕು ಅಂತ ಹೇಳ್ಬಿಟ್ಟು ರೋಹಿಣಿಗೆ ಹೇಳ್ತಿರ್ತಾರೆ. ನೀನೇ ನಿನ್ನ ಗಂಡಂಗೆ ಇಪ್ಪತ್ತೇಳು ಲಕ್ಷ ತಂದು ಕೊಡಬೇಕು ಅಂದಾಗ, ಅಯ್ಯೋ ಬಿಡಮ್ಮ ನನಗೋಸ್ಕರ ರೋಹಿಣಿ ಎಷ್ಟೆಲ್ಲ ಮಾಡಿದ್ದಾಳೆ, ಅಟ್ಲೀಸ್ಟ್ ಅದು ದುಡ್ಡು ತಂದು ಕೊಡಲ್ವಾ, ಕೊಡ್ತಾಳೆ ಬಿಡು ಅಂತ ಹೇಳಿದಾಗ ಕೊಡ್ತಾಳೋ ಏನು ಮಾಡ್ತಾಳೋ ನಂಗಂತೂ ಗೊತ್ತಿಲ್ಲ, ತಿಂಗ್ಳಿಗೆ ಐವತ್ತು ಸಾವಿರ ನನ್ನ ಕೈಗೆ ಬಂದುಬಿಡ್ಬೇಕಂತ ಹೇಳಿ ಅಲ್ಲಿಂದ ಶಾಂತಿ ಹೋಗ್ತಿದ್ದಾಗ ಎಲ್ಲ ನಿನ್ನಿಂದನೇ ಆಗಿದ್ದು ಅಂದಾಗ ಈ ಕಡೆ ಶಾಂತಿ ನಿಂತ್ಕೋತಾಳೆ. ಏನೋ ನನ್ನಿಂದನಾ ಅಂತ ಕೇಳಿದಾಗ ಹ್ಞೂ ಮತ್ತೆ ಇನ್ನೇನು, ನಾನು ಹುಟ್ಟಿದ ಮೇಲೆ ನೀನು ಸುಮ್ಮನಾಗಿ ಬಿಡಬೇಕಿತ್ತು, ಆ ಸೂರ್ಯಂಗೆ ಏನಕ್ಕೆ ಜನ್ಮ ಕೊಟ್ಟಿದ್ದು ನೀನು, ಆ ಸೂರ್ಯಂಗೆ ಜನ್ಮ ಕೊಟ್ಟೆ ಇಷ್ಟೆಲ್ಲ ಅವಾಂತರಗಳಾಗಿದ್ದು ಅಂತ ಹೇಳಿದಾಗ ಶಾಂತಿಗೆ ಅವ್ನ ಮಾತು ಕೇಳಿ ಶಾಕ್ ಆಗುತ್ತೆ. ರೋಹಿಣಿ ಶಾಂತಿಯಿಂದ ಹೋಗ್ಬಿಟ್ಟು ಸುಮ್ಮನಿರಿ ಮನೋಜ್, ಏನು ಮಾತಾಡ್ತಾ ಇದ್ದೀರಾ ಅಂದರೂ ಕೂಡ ಈ ಕಡೆ ಮನೋಜ್ ಮಾತಾಡ್ತಿದ್ದಾಗ ಅಪ್ಪ ತಂದೆ ಅವನಿಗೂ ಅವನಿಗೆ ಜನ್ಮ ಕೊಟ್ಟು ನನಗೆ ಯಾವತ್ತೂ ಪ್ರಾಯಶ್ಚಿತ್ತ ಆಗಿಲ್ಲ, ಅವನು ಯಾವತ್ತೂ ನನ್ನ ತಲೆ ತಗ್ಸೋ ಕೆಲಸ ಮಾಡಿಲ್ಲ, ಆದರೆ ನೀನು ನಿನಗೆ ಜನ್ಮ ಕೊಟ್ಟು ನನ್ನ ಜೀವನ ಪೂರ್ತಿ ಪ್ರಾಯಶ್ಚಿತ್ತ ಪಡ್ತಾ ಇದ್ದೀನಿ, ನರ್ಕ ನರ್ಕ ಅನುಭವಿಸ್ತಿದ್ದೀನಿ ಕಣೋ, ನಿನ್ನಂಥ ಮಗ ಹುಟ್ಟಲೇಬಾರ್ದಿತ್ತು, ಅನಿಷ್ಟದವನು ಕಣೋ ನೀನು, ಅನಿಷ್ಟದವನು ಅಂತ ಹೇಳಿಬಿಟ್ಟು ಶಾಂತಿ ಅಲ್ಲಿಂದ ಬೈದು ಹೊರಟೋದಾಗ ರೋಹಿಣಿ ಇದ್ದಳು, ಅಲ್ಲ ಮನೋಜ್ ನೀನು ನೋಡಿದರೆ ಈ ರೀತಿ ಎಲ್ಲ ಮಾತಾಡ್ತೀರಲ್ಲ ಮನೋಜ್, ಏನು ಅನ್ಸಲ್ವ ನಿಮಗೆ ಅಂದಾಗ ಅಯ್ಯೋ ಬಿಡು ರೋಹಿಣಿ, ಇನ್ನು ಹದಿನೆಂಟು ಲಕ್ಷ ತಾನೇ, ಹೇಗಿದ್ರು ಕೊಟ್ಟಿದ್ದು ಒಂಬತ್ತು ಲಕ್ಷ ನಮ್ಮ ಹತ್ರ ಇದೆಯಲ್ಲ ಅದನ್ನು ಕೊಟ್ಟರಾಯ್ತು ಅಂದಾಗ ಏನೋ ಆ ಒಂಬತ್ತು ಲಕ್ಷ ಕೊಡೋದ, ಇನ್ನು ನಮ್ಮ ಮುಖಕ್ಕೆ ದುಡ್ಡು ಬೇರೆ ಉದುರುತ್ತಾನೆ, ಹೋಗಿ ದುಡಿತೀವಿ ಅಂತ ಅಂದ್ಕೊಂಡಿದ್ದೀವ ನೋಡಿ ಮನೋಜ್, ಆ ಒಂಬತ್ತು ಲಕ್ಷ ನಮ್ಮ ದುಡ್ಡು, ಆ ನಿಮ್ಮಪ್ಪ ಕೇಳಿದ್ರು ಕೂಡ ಆ ದುಡ್ಡನ್ನು ನಾನು ಕೊಡ. ಈ ಕಡೆ ಮನೆಯವರೆಲ್ಲರೂ ಕಾಫಿ ಕುಡಿತಾ ಕೂತಿರ್ತಾರೆ. ಅಷ್ಟರಲ್ಲಿ ಈ ಕಡೆ ಶಾಂತಿ ಹಾಗೆ ಮನೆಯವರೆಲ್ಲರೂ ಬರ್ತಾರೆ. ಇನ್ನು ಇವಾಗ ಬೆಳಗಾಗಿದ್ದೇನೋ ಅಂದಾಗ ಇಲ್ಲ ಅತ್ತೆ ಆವಾಗಲೇ ಬೆಳಗಾಗಿತ್ತು, ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬರಬಾರ್ದಾ ಅಂತ ಹೇಳ್ಬಿಟ್ಟು ಶಾಂತಿ ಕೇಳ್ತಿರ್ತಾಳೆ. ಸರಿ ಬೇಗ ಬೇಗ ಎಲ್ರಿಗೂ ಕಾಫಿ ಕೊಡು ಅಂತ ಈ ಕಡೆ ಮೀನಾಗೆ ಆರ್ಡ್ರು ಮಾಡ್ತಿರ್ತಾಳೆ. ಅಷ್ಟರಲ್ಲಿ ಮನೆಯವರೆಲ್ಲರೂ ಕೂಡ ಹಾಲಿಗೆ ಬರ್ತಾರೆ. ಎಲ್ಲರೂ ಕೂಡ ಮೀನಾ ಹತ್ರ ಕಾಫಿ ಕೇಳ್ತಾರೆ. ಮೀನಾ ಎಲ್ರಿಗೂ ಕೂಡ ಕಾಫಿ ತಂದು ಕೊಡ್ತಾಳೆ. ಅದಕ್ಕೆ ನಾನು ಊರಿಗೆ ಹೋಗ್ತೀನಿ ಅಂದಾಗ ಈ ಕಡೆ ಮನೋಜ್ ಮತ್ತು ಶಾಂತಿ ಖುಷಿ ಪಡ್ತಿರ್ತಾರೆ. ಓಹೋ ನಾನು ಊರಿಗೆ ಹೋಗ್ತೀನಿ ಅಂತ ಕೇಳಿದ ತಕ್ಷಣ ನಿನಗೆ ಖುಷಿ ಆಯ್ತೇನೋ ಅಂದಾಗ ಯಾಕಮ್ಮ ನಿನ್ನೆ ಇನ್ನೂ ಬಂದಿದ್ಯಾ, ಸ್ವಲ್ಪ ದಿನ ಇರು ಅಂದಾಗ ಇಲ್ಲ ಕಣೋ ಬೇಸಿಗೆ ಬೇರೆ, ಯಾರಿಗಾದ್ರೂ ಹೇಳಿ ಜಮೀನಿಗೆ ನೀರು ಬಿಡಿಸ್ಬೇಕು ಕಣೋ, ಅದಕ್ಕೆ ಹೋಗ್ತೀನಿ ಅಂತ ಹೇಳಿದಾಗ ಸರಿ ಅಮ್ಮ ನಿನ್ನಿಷ್ಟ ಯಾರು ತಡೀತಾರೆ, ಹೋಗಿವಂತೆ ಇನ್ನೊಂದು ಎರಡು ದಿನ ಇರು ಅಂತ ಅಂದಾಗ ಸುಮ್ಮನಾಗ್ತಾರೆ. ಹಾಗೆ ಈ ಕಡೆ ಎಲ್ಲ ಕೆಲ್ಸಕ್ಕೆ ಹೋಗ್ಬೇಕಣೆ ಮೀನಾ, ಬೇಗ ಬೇಗ ಎಲ್ರಿಗೂ ಮಾಡಿ ಬಿ ಎಲ್ರಿಗೂ ಮಾಡಿಬಿಟ್ಟು ಅಡುಗೆನ ಬಡಿಸು, ಅದನ್ನು ಬಿಟ್ಬಿಟ್ಟು ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡ ಆಯಿತಾ ಅಂದಾಗ ಯಾಕೆ ಮೀನಾ ಒಬ್ಬಳೇ ಮಾಡಬೇಕಾ, ನಿನಗೆ ಅಡುಗೆ ಮಾಡೋಕೆ ಬರಲ್ವಾ ಅಂದಾಗ ಅಯ್ಯೋ ಅತ್ತೆ ಬರುತ್ತೆ, ಆದರೆ ನಾನಿವಾಗ ಅತ್ತೆ ಅಲ್ವಾ, ಅತ್ತೆ ಆದವ್ರು ಸೊಸೆಗೆ ಮಾಡ್ಕೊಡೋಕ್ಕಾಗುತ್ತಾ ಅಂದಾಗ ಯಾಕೆ ಸೊಸೆಗೆ ಮಾಡಿಕೊಡ್ಬಾರ್ದು.